ಹೌದು, ನಾವು ತಿನ್ನೋ ತರಕಾರಿ ಯಾವುದೇ ಕಾರಣಕ್ಕೂ ಹುಳ ಇರಬಾರ್ದು, ಕೆಟ್ಟೋಗಿರಬಾರ್ದು, ಎಲ್ಲ ಚೆನ್ನಾಗಿಯೇ ಇರಬೇಕು, ಕಲರ್ ಇರಬೇಕು, ಎಲ್ಲ ಹುಡುಕಿ ಹುಡುಕಿ ತಗೊಳ್ತೀವಿ. ಅದಕ್ಕೆ ಏನೇನು ಬಳಸ್ತಾರೆ, ಏನೇನು ಯಾವ್ಯಾವ ಔಷಧಿ ಯೂಸ್ ಮಾಡ್ತಾರೆ ಅನ್ನೋದು ಫಸ್ಟ್ ನೋಡೋಣ. ಆಮೇಲೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನಿಮಗೆ.
ಏನಿದೆ? ಟ್ರೆಜರ್. ಟ್ರೈಜರ್ ಇದು ಎದಕ್ಕೆ? ಇದಕ್ಕೆ ಸುಮೈಟ್ಸ್ ಹುಳ.
ಬೇವಿನ ಬೇವಿನ ಹೂವು ಮೈಟ್ಸ್ ಎಲ್ಲ
ಏನೇನಿದೆ? ಇದು ಎದಕ್ಕೆ? ಇದು ಇದು
ರೋಗ, ಎಲೆ ಚುಕ್ಕೆ ರೋಗ, ಹೂ ರೋಗ.
ಎಲೆ ಚಿಪ್ಪು ರೋಗ, ಬೂದಿ ರೋಗ.
ಹ್ಞೂ
ತೋರಿಸಿ ಹೆಸರು ಕಡೆ.
ಬೇರೆ
ಇನ್ನೊಂದು ತೋರಿಸಿ. ಅದಾದ ಇದು ಎಷ್ಟು ಅಳತೆ ಹಾಕ್ಬೇಕು?
ಇದು ಕ್ಯಾಪ್ can ಏಳು ಮೇಲೆ, ಏಳು ಏಳು ಮೇಲೆ.
ಒಂದು ಕ್ಯಾನ್ಗೆ ಏಳು ಎಮ್ ಎಲ್, ಏಳುವರೆ ಎಮ್ ಎಲ್.
ಐದು ಕ್ಯಾನ್
ಇವತ್ತು ಐದು ಕ್ಯಾನಿಗೆ ರೆಡಿ ಮಾಡಕತ್ತಿರೋದು.
ಕ್ರಾಪ್ಮ್ಯಾಕ್ಸ್ ಟಾನಿಕ್,
ಏನದು?
ಕ್ರಾಪ್ಮ್ಯಾಕ್ಸ್
ಎದಕ್ಕಿದು?
ಟಾನಿಕ್ ಹೂವು ಮೂಗು ಚಿಗುರು.
ಹೂವು ಮೋಪು ಚಿಗುರಿಗೆ. ಇದು ಎಷ್ಟು ಅಳತಿ?
ಮೂವತ್ತೈದು ಮೇಲೆ,
ಮೂವತ್ತೈದು ಎಮ್ ಎಲ್. ಎಷ್ಟು ಕ್ಯಾನಿಗೆ?
ಒಂದು ಕ್ಯಾನ್ ಮೂವತ್ತೈದು ಮೇಲೆ.
ಈಗ ಎಷ್ಟು can ready ಮಾಡ್ಕೊಳ್ತೀನಿ? ಐದು ಕ್ಯಾನ್. ಒಂದು ಕ್ಯಾನಿಗೆ ಮೂವತ್ತೈದು ಎಮ್ ಎಲ್. ಇದೇನು ತೋರ್ಸೋದು? ಇದು ಅದಕ್ಕನ ಹುಳುಕ ಯಾವಲ್ಲ ಟಾನಿಕ್.
ಹ್ಞೂ ಇದು ಅದ ಆಗಲೇ ಕಲ್ಲಾಗಿತ್ತು.
ಇದು ಬೇರೆನಾ?
ಏನೇನು
ಬೇನೆಣ್ಣೆ. ಇದು ಒಂದು ಕ್ಯಾನಿಗೆ
ಮೂವತ್ತರಿಂದ ಮೂವತ್ತೈದು, ಎರಡರಿಂದ ಮೂರ ಮೇಲೆ ಹಾಕ್ಬೋದು, ಎರಡು ಮೇಲೆ ಹಾಕ್ಬೋದು, ಒಂದೇ ಮೇಲೆ ಹಾಕ್ಬೋದು, ಕ್ಯಾನ್ ಒಂದು ಎರಡು
ಇವಾಗ ಎಲ್ಲ ಔಷಧಿನೂ ರೆಡಿ ಮಾಡಿ ಇಟ್ಕೊಂಡಾಯ್ತು, ಮಿಕ್ಸ್ ಮಾಡ್ಕೊಂಡು. ಇದಕ್ಕಿಷ್ಟೇ ಸಾಲಲ್ಲ, ಇದಕ್ಕೆ ಇನ್ನೊಂದು ಪೌಡ್ರ್ ಯೂಸ್ ಮಾಡ್ತಾರೆ ನೋಡ್ರಿ.
ಇದು ಅದಕ್ಕೆ ಬೂದಿ ರೋಗ, ಎಲೆ ಚುಕ್ಕಿ ರೋಗ, ಬೂದಿ ರೋಗ, ಪರ್ಜೆಕ್ಟ್ ಪರ್ಜೆಕ್ಟ್ ಪೌಡರ್.
ಬೂದಿ ರೋಗ, ಎಲೆ ಚುಕ್ಕಿ ರೋಗ.
ಈಗ ಐದು ಕ್ಯಾನ್ಗೆ ಆದಷ್ಟು ಮಿಕ್ಸ್ ಮಾಡ್ಕೊಂಡು ಎಲ್ಲ ಔಷಧಿ ಹಾಕಿ ಐದು ಕ್ಯಾನ್ಗೆ ಆದಷ್ಟು ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿರೋದು.
ಮಿಕ್ಸ್ ಮಾಡಿರೋ ಔಷಧಿನ ಒಂದು ಲೀಟ್ರಷ್ಟು ತೊಗೊಂಡು ಹದಿನೈದು ಲೀಟ್ರ್ ಕ್ಯಾನ್ಗೆ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಔಷಧಿನ ಸಿಂಪಡಣೆ ಮಾಡ್ಬೇಕಂತ.
ಈಗ ಕ್ಯಾನ್ ತುಂಬ ನೀರು ಬಿಟ್ಕೊಳ್ಳೋದು. ಇನ್ನು ಮುಳುಗಾಯಿ ಹೊಡೆಯೋದು ಸ್ವಲ್ಪ.
ಈ ಥರ ಔಷಧಿ ಸಿಂಪಡಣೆ ಮಾಡಿದ ಮೇಲೆ ಎಲೆ ಚಿಪ್ಪು ರೋಗ, ಬೂದಿ ರೋಗ, ಕೀಟನಾಶಕ ಸುಮಾರು ರೋಗ ಬರ್ತಾವ್ರಿ ಇದಕ್ಕೆ. ಅದಕ್ಕೆಲ್ಲ ಔಷಧಿ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹೊಡೆದ ಮೇಲೆ ಸ್ವಲ್ಪ ಕಂಟ್ರೋಲ್ ಬರ್ತೈತಿ. ಕಂಟ್ರೋಲ್ ಬಂದಮೇಲೆ ಇಳುವರಿನೂ ಚಲೋ ಬರ್ತೈತಿ. ಇಳುವರಿ ಚಲೋ ಬಂದಾಗ ಕಾಯಿನೂ ಸ್ವಲ್ಪ ತೂಕ ಬರ್ತೈತಿ, ರೇಟ್ ಬರ್ತೈತಿ, ಕಲರ್ ಇತ್ತಂದ್ರೆ ರೇಟ್ ಬರ್ತೈತಿ. ಇಷ್ಟೆಲ್ಲ ಕಷ್ಟಪಡ್ಬೇಕು ರೈತರು. ಅದಕ್ಕೆ ನೀವು ಯಾವುದೇ ತರಕಾರಿನೇ ತಂದರೂ ಮನೆಗೆ ತಂದ ಮೇಲೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಅಲ್ಲ ಎರಡು ಸತಿ ತೊಳೆದು, ನೀಟಾಗಿ ತೊಳೆದು ಅಡುಗೆ ಮಾಡಿರಿ, ಅದು ಉತ್ತಮ. ಇಷ್ಟೆಲ್ಲ ಔಷಧಿ ಹೊಡೆದ್ರೂ ಒಂದೊಂದು ಟೈಮಲ್ಲಿ ಕಂಟ್ರೋಲಿಗೆ ಬರೋಲ್ಲ. ಇದಕ್ಕೆ ರೈತರಿಗೆ ಬೇಜಾರಾಗೋದು. ಸಾಲ ಸೋಲ ಮಾಡಿಬಿಟ್ಟು ಔಷಧಿ ತರೋದು, ಆಳು ಹೋಳು, ಬೀಜ, ಗೊಬ್ಬರ ಇಷ್ಟೆಲ್ಲ ಖರ್ಚು ಮಾಡಿ ಬರೋ ಲಾಭದಲ್ಲಿ ಆ ಟೈಮಲ್ಲಿ ರೇಟ್ ಸಿಗಲಿಲ್ಲ ಅಂದರೆ ಇನ್ನೂ ಕಷ್ಟ ಅವ್ರಿಗೆ.
ರೈತರು ಮಾಡೋದನ್ನು ತೋರಿಸಿದೆ ನಿಮಗೆ, ಹೇಗೆ ಮಾಡಿ ಹೇಗೆ ಹೊಡಿತಾರ ಅಂತ. ನೋಡಿ, ಒಳ್ಳೆ ಫಸಲು, ಒಳ್ಳೆ ಹೂ ಬಿಟ್ಟೈತಿ, ಒಳ್ಳೆ ಮತ್ತು ಕಾಯಿ ಬಿಟ್ಟೈತಿ. ಯಾವಾಗಲೇ ಮುಳಗಾಯ್ದ ಬದನೆಕಾಯ್ದು ತೋರಿಸ್ತೇನೆ ನಿಮಗೆ.
ಇದು ಟೊಮೊಟೊ, ಇದು ಇದು ಮುಳಗಾಯಿ ಅಂದ್ರೆ ಬದನೆಕಾಯಿ. ಎಲ್ಲ ಔಷಧಿ ಹೊಡೆದಾಗೈತಿ ಈಗ. ಇವರ ರೈತರು.